ಹವಾಮಾನ ವೈಪರೀತ್ಯ ಎನ್ನುವುದು ಯಾವ ಪರಿ ಪರಿಣಾಮ ಬೀರ್ತಿದೆ ಎಂದ್ರೆ ಸಮುದ್ರವನ್ನೇ ಮನೆ ಮಾಡಿಕೊಂಡಿರುವ ಮೀನುಗಳನ್ನು ಬಿಡ್ತಿಲ್ಲ. ರವಿವಾರ ಸಮುದ್ರದಲ್ಲಿ ದಿಕ್ಕು ತಪ್ಪಿದ ಮೀನುಗಳು Bhatkal ದಲ್ಲಿ ದಡದತ್ತ ಬಂದಿದೆ. ಸ್ಥಳೀಯವಾಗಿ ಮರ್ಯ ಎಂದು ಕರೆಯಲಾಗುವ ಮೀನು Bhatkal ದಲ್ಲಿ ದಡಕ್ಕೆ ಓಡಿ ಬಂದಿದ್ದು, ತಾಜಾ ಮೀನುಗಳಿಗಾಗಿ ಕಾದು ಕುಳಿತಿರುವ ಮೀನು ಪ್ರಿಯರು ಮೀನನ್ನ ಸಂಗ್ರಹಿಸಲು ಮುಗಿಬಿದ್ದಿರೋದು ಕಂಡುಬಂತು. ಪುಕ್ಕಟೆಯಾಗಿ ಬಂದು ಬೀಳುತ್ತಿದ್ದ ಮೀನುಗಳಿಗಾಗಿ ಬೀದಿ ಶ್ವಾನಗಳು ಅತ್ತಿತ್ತ ಓಡಾಡಿಕೊಂಡಿದ್ದವು. ಪ್ರವಾಹದಿಂದ ಸಮುದ್ರ ನೀರಿನ ಗುಣಮಟ್ಟ ಹಾಗೂ ಹರಿವಿನಲ್ಲಿ ವ್ಯತ್ಯಾಸವಾಗಿರೋದು ಮೀನಿನ ವರ್ತನೆಯ ಮೇಲೆ ಪರಿಣಾಮ ಬೀರಿರಬಹುದು ಎಂಬ ಮಾತು ಕೇಳಿಬರ್ತಿದೆ. ಕರಾವಳಿಯಲ್ಲಿ ಭಾರೀ ಮಳೆ ಮುಂದುವರಿದ ಕಾರಣ ಮತ್ತು ಮಳೆ ಜೊತೆ ಗಾಳಿ ಬೀಸುತ್ತಿರೋದ್ರಿಂದ ಅಲೆಗಳ ಅಬ್ಬರ ಹೆಚ್ಚಾಗಿದ್ದು, ಕಾರವಾರದಲ್ಲಿ ಮೀನುಗಾರಿಕೆ ಬೋಟ್ಗಳು ದಡದಲ್ಲೇ ಲಂಗರು ಹಾಕುವಂತಾಗಿದೆ. ಈಗಾಗಲೇ ನೀರಿಗಿಳಿಯಬೇಕಾಗಿದ್ದ ಬೋಟ್ಗಳು ಆಗಸ್ಟ್ ಹತ್ತರ ನಂತರವೇ ಸಮುದ್ರಕ್ಕಿಳಿಯಲು ನಿರ್ಧರಿಸಿವೆ. ಆಗಸ್ಟ್ ತಿಂಗಳ ಮೊದಲ ದಿನದಿಂದ ಯಾಂತ್ರೀಕೃತ ಬೋಟ್ಗಳು ನೀರಿಗಿಳಿಯಲು ಸಜ್ಜಾಗಿದ್ರೂ ಪ್ರತಿಕೂಲ ಹವಾಮಾನ ಇದಕ್ಕೆ ತೊಡಕುಂಟು ಮಾಡಿದೆ. ಮಳೆ ಮತ್ತು ಗಾಳಿಯ ಕಾರಣದಿಂದಾಗಿ ಕಾರವಾರವೂ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರಿಕೆ ಬಂದರುಗಳಲ್ಲಿ ಬೋಟ್ಗಳು ಲಂಗರು ಹಾಕಿವೆ. ಜಿಲ್ಲೆಯಲ್ಲಿ ರೆಡ್ ಮತ್ತು ಆರೆಂಜ್ ಅಲರ್ಟ್ ಈ ವಾರವಿಡೀ ಇರೋದ್ರಿಂದ ಮೀನುಗಾರಿಕಾ ಇಲಾಖೆ ಮೀನುಗಾರಿಕೆಗೆ ತೆರಳದಂತೆ ಸೂಚನೆ ನೀಡಿದೆ. ಆಗಸ್ಟ್ ಮೊದಲ ವಾರ ಪ್ರಾರಂಭವಾದ ಮೀನುಗಾರಿಕೆ ಬಿಸಿಲಿನಿಂದ ನಷ್ಟವಾದರೆ, ಈ ವಾರ ಅರಬ್ಬಿ ಸಮುದ್ರದಲ್ಲಿ ಎದ್ದ ಭೀಕರ ಗಾಳಿಯಿಂದ ಮೀನುಗಾರಿಕೆಗೆ ತೆರಳದಂತೆ ಮಾಡಿದ್ದು ಮೀನುಗಾರಿಕೆಗೆ ನಷ್ಟ ತಂದೊಡ್ಡಿದೆ. ಹೀಗಾಗಿ ಕೃಷಿಕರಿಗೆ ನೀಡುವ ಬೆಳೆ ಪರಿಹಾರದಂತೆ ಮೀನುಗಾರರಿಗೂ ನೀಡಬೇಕೆಂದು ಮೀನುಗಾರರು ಆಗ್ರಹಿಸಿದ್ದಾರೆ.
ಮೀನುಗಾರಿಕೆ ಹಂಗಾಮು ಸರ್ಕಾರದ ಆದೇಶದಂತೆ ಆಗಸ್ಟ್ ಒಂದಕ್ಕೆ, ಆದರೂ ಒಂದರಿಂದ ಎರಡು ದಿವಸ, ಒಂದನೇ ತಾರೀಕಿಂದ ಎರಡನೇ ತಾರೀಕು ತನಕ ಹೋಗಿ ಮೀನುಗಾರಿಕೆ ಮಾಡಿದ್ರು ಯಾವುದೇ ಲಾಭದಾಯಕವಾಗಿ ಮೀನುಗಾರಿಕೆ ಸಿಗಲಿಲ್ಲ. ಆದರೆ ಈಗ ನೋಡಿದರೆ ಹವಾಮಾನ ವೈಪರೀತ್ಯದಿಂದ ತುಫಾನಾಗಿ ಸಮುದ್ರದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಯಾವಾಗ ಶಾಂತ ಆಗ್ತದೋ ಕಡಲು ಆವಾಗ ಹೊರಗೋಗ್ಬೇಕು ಮತ್ತು ಮೀನುಗಾರಿಕೆ ಮಾಡಬೇಕು. ಇದರಿಂದ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಜನ ಹೊರಗಿನ ಜನರಿಗೆಲ್ಲ ತರ್ಸಿ ಅವ್ರಿಗೆ ಊಟ ಗೀಟ ಎಲ್ಲ ಇದು ಭಾಳಷ್ಟು ಕಷ್ಟ ಆಗ್ತದೆ. ಮತ್ತು ಡೀಸೆಲ್ ರೇಟು ಮೊದಲಿನ ಹಾಗಿಲ್ಲ, ಭಾಳಷ್ಟು ಏರಿದೆ. ಹಾಗಾಗಿ ಮೀನುಗಾರಿಕೆ ಮಾಡಲಿಕ್ಕೆ ಕಷ್ಟ ಅನಿಸ್ತದೆ. ರೈತರಿಗಾದರೆ ಮಳೆ ಬರಲಿ ಇದು ಬರಲಿ ಅವರಿಗೆ ಪರಿಹಾರ ಸರ್ಕಾರದಿಂದ ಸಿಗ್ತಾ ಇದೆ. ಆದರೆ ಮೀನುಗಾರರಿಗೆ ಯಾವತ್ತು ಘನ ಸರ್ಕಾರ ಯಾವ ಸರ್ಕಾರನೂ ಮೀನುಗಾರರಿಗೆ ನೆರವನ್ನು ಕೊಡಲಿಲ್ಲ. ಅದರಿಂದ ಭಾಳಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಅಬ್ಬರದ ಮಳೆ ಆಗಸ್ಟ್ ಹನ್ನೊಂದರವರೆಗೂ ಹೆಚ್ಚಾಗುವ ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಮೀನುಗಾರಿಕಾ ಇಲಾಖೆ ಸಹ ಆಳ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳದಂತೆ ಸೂಚನೆ ನೀಡಿರೋದು ಕರಾವಳಿ ಭಾಗದ ಪ್ರಮುಖ ಆರ್ಥಿಕ ಮೂಲಕ್ಕೆ ದೊಡ್ಡ ಹೊಡೆತ ಬಿದ್ದಿದ್ದು, ಅಬ್ಬರದ ಮಳೆಯ ಹೊಡೆತಕ್ಕೆ ಕರಾವಳಿಯ ಮೀನುಗಾರರು ತತ್ತರಿಸಿ ಹೋಗಿದ್ದಾರೆ.
ಎಲ್ಲ ಗೋವಾ ಬೋಟ್ಗಳು ಬಂದು ಲಂಗೂರನ್ನು ಹಾಕಿದ್ದಾವೆ. ಮತ್ತು ಅದೇ ರೀತಿ ಸರ್ಕಾರ ಆದೇಶ ಪ್ರಕಾರ ಆಗಸ್ಟ್ ಒಂದನೇ ತಾರೀಕಿಂದ ನಾವು ಬೋಟ್ಗಳ ನೀರಿಗೆ ಅದು ತುಫಾನಾಗಿ ಈ ಎಲ್ಲ ಬೋಟ್ಗಳು ದಡ ಬಂದ್ಕೊಂಡು ಸೇರಿದೆ. ಮೀನುಗಾರಿಕೆ ಫುಲ್ ತೊಂದರೆ ಆಗ್ತಾ ಉಂಟು. ಹೇಳಲಿಕ್ಕಾಗುದು ಈ ತುಫಾನ್ ಎಷ್ಟು ದಿವಸ ಹೋಗ್ತದೆ ಅಂತ ಅಂತ ಹೇಳಲಿಕ್ಕಾಗುದು. ಈಗ ಹೊರ ರಾಜ್ಯದಿಂದ ಬಂದ ಕಾರ್ಮಿಕರು ಬಂದಿದ್ದಾರೆ, ಅವರಿಗೆ ಎಲ್ಲ ಊಟದ ವ್ಯವಸ್ಥೆ, ರೇಷನ್ ಅದೆಲ್ಲ ಮಾಡ್ಕೊಂಡು ಕೊಡಬೇಕಾಗ್ತದೆ. ಅದೇ ರೀತಿ ಬೋಟ್ ಮಾಲಕರ ಹತ್ರ ಕೈಯಲ್ಲಿ ಯಾವುದೇ ಕಾಸಿಲ್ಲ, ಎಲ್ಲ ಬೋಟ್ಗಳಿಗೆ ಹಾಕಿ ಬೋಟಲ್ಲಿ ರೆಡಿ ಮಾಡಿದ್ದಾರೆ. ಅದಕ್ಕೆ ಹೇಳಲಿಕ್ಕಾಗುದು ಎಷ್ಟು ತೊಂದರೆ ಆಗ್ತದೆ. ಮತ್ತು ಇದು ಯಾವಾಗ ತುಫಾನ್ ಕಡಿಮೆ ಆಗ್ತದೆ ಅಂತ ಹೇಳಲಿಕ್ಕೂ ಆಗುದಿಲ್ಲ. ಅದ್ರ ಅದರಲ್ಲಿ ಮತ್ತೆ ತುಫಾನ್ ಬಂದು ಮುಂದೆ ಹೋದರೆ.
ಮಳೆಗಾಲದ ರಜೆ ಮುಗಿಸಿ ಆಗಸ್ಟ್ ಏಳರಂದು ಮೀನುಗಾರಿಕೆ ಪುನರಾರಂಭಕ್ಕೆ ಸಿದ್ಧವಾಗಿದ್ದ ಬೋಟ್ಗಳು ಕಡಲ ಒಡಲಿನಲ್ಲಿ ಕಂಪನ ಕಡಿಮೆಯಾಗದ ಕಾರಣ ವಿಶ್ರಾಂತಿಯನ್ನ ವಿಸ್ತರಣೆ ಮಾಡಿಕೊಂಡಿದೆ. ರವಿವಾರ ಮುಂಜಾನೆ ಮುಹೂರ್ತ ಸಂಪ್ರದಾಯ ಪೂರೈಸುವ ನಿಟ್ಟಿನಲ್ಲಿ ಬೋಟೊಂದು ಕಣ್ಣಳತೆ ದೂರದವರೆಗೆ ಸಾಗಿ ಪೂಜೆ ಸಲ್ಲಿಸಿ ಹಿಂದಿರುಗೋದ್ರ ಮೂಲಕ ಮಳೆಗಾಲದ ನಂತರದ ಮೀನುಗಾರಿಕೆಗೆ ವಿದ್ಯುಕ್ತ ಚಾಲನೆ ದೊರಕಿತು. ಮುಂದಿನ ಮೂರು ದಿನಗಳವರೆಗೆ ರೆಡ್ ಅಲರ್ಟ್ ಘೋಷಿಸಲಾಗಿದ್ದು, ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರಿಕೆ ಇಲಾಖೆ ಎಚ್ಚರಿಕೆಯ ಸಂದೇಶ ರವಾನಿಸಿರುವ ಹಿನ್ನೆಲೆಯಲ್ಲಿ ಮೀನುಗಾರರು ರವಿವಾರ ಯಾವುದೇ ದುಸ್ಸಾಹಸಕ್ಕೆ ಮುಂದಾಗಲಿಲ್ಲ. ಇನ್ನೇನಿದ್ರೂ ಆಗಸ್ಟ್ ಹತ್ತರ ನಂತರವೇ ಮೀನುಗಾರಿಕೆ ಎಂದು ಇಲ್ಲಿನ ಮೀನುಗಾರರು ಮಾಹಿತಿ ನೀಡಿದ್ದಾರೆ. ತಮಗೆ ಸಿಕ್ಕ ವಿಶ್ರಾಂತಿ ಅವಧಿಯಲ್ಲಿ ಬಲೆ, ಬೋಟ್ ಸಿದ್ಧಪಡಿಸಿಕೊಳ್ಳುವ ಕೆಲಸಕ್ಕೆ ಬಳಸಿಕೊಂಡರು. Bhatkal ಬಂದರ್ ಧಕ್ಕೆಯಲ್ಲಿಯೂ ಕೆಲವರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ಕಂಡುಬಂತು. ಅತ್ತ ಸಮುದ್ರದಲ್ಲಿ ಬೃಹದಾಕಾರದ ಅಲೆಗಳು ದಡಕ್ಕೆ ಅಪ್ಪಳಿಸುತ್ತಲೇ ಇದ್ದು ಕಡಲ ಒಡಲ ಸಂಕಟವನ್ನ ತೆರೆದಿಟ್ಟಿದೆ. ಕಳೆದ ಮಂಗಳವಾರದ ಪ್ರವಾಹದಲ್ಲಿ ತೇಲಿ ಹೋಗಿದ್ದ ಬಲೆ ದೋಣಿಗಳು ಅಲ್ಲಲ್ಲಿ ತುಂಡಾಗಿ ತೇಲುತ್ತಲೇ ಇದ್ದು ಪ್ರವಾಹ ಸಂಕಟವನ್ನ ಮರೆಯದಂತೆ ಮಾಡಿದೆ.
ಅದೇ ರೀತಿಯಾಗಿ ನಾವು ಏಳನೇ ತಾರೀಕು ಹೊರಗೆ ಹೋಗ್ಲಿಕ್ಕೆ ಎಲ್ಲರೂ ಸಹಿತ ತಯಾರಿಯಲ್ಲಿ ಇದ್ದಿದ್ವಿ. ಆದ್ರೆ ಹವಾಮಾನ ವೈಪರೀತ್ಯದಿಂದ ನಮಗೆ ಏಳನೇ ತಾರೀಕಿಗೆ ಹೊರಗೆ ಹೋಗ್ಲಿಕ್ಕೆ ಆಗದೆ ಇರೋದ್ರಿಂದ ನಾವು ಇವತ್ತೇ ತಾತ್ಕಾಲಿಕವಾಗಿ ಅಂದ್ರೆ ಸಾಂಪ್ರದಾಯಿಕವಾಗಿ ಗುರುಗಳು ಕೊಟ್ಟಂತ ಕಾಯಿ ಮತ್ತೆ ಅದನ್ನ ಏನೇನ್ ಮಾಡಬೇಕು ಪ್ರಸಾದವನ್ನ ದಂಡೆಯಲ್ಲಿ ಹಾಕಿ ಮುಹೂರ್ತವನ್ನ ಮಾಡಿದ್ದೀವಿ. ಹವಾಮಾನ ವೈಪರೀತ್ಯ ನಮಗೆ ಎಡಿಎಫ್ ಮೀನುಗಾರಿಕೆ ಇಲಾಖೆಯಿಂದ ಸೂಚನೆ ಮೇರೆಗೆ ಹತ್ತನೇ ತಾರೀಕುವರೆಗೆ ಹೋಗಬಾರದು ಅನ್ನೋದು ವಿಚಾರ ಹೇಳಿದ್ದಾರೆ. ಅದೆಲ್ಲ ಮುಗಿದ ಮೇಲೆ ಯಥಾ ಪ್ರಕಾರ ನಾವು ಮೀನುಗಾರಿಕೆಗೆ ತೆರಳುತ್ತಿದ್ದೀವಿ ಅನ್ನೋದು ನಮ್ದು ವಿಚಾರ ಆಗಿದೆ. Bhatkal taluka purse seine boat association ಪ್ರಕಾರ ಟೋಟಲಿ ಅರವತ್ತೈದು ಬೋಟ್ ಇದೆ. ನಮ್ಮ Bhatkal ಬಂದರದಲ್ಲಿ ಮೂವತ್ತೈದು ಬೋಟ್ ಇದೆ. ತೆಂಗರುಂಡಿ ಮತ್ತೆ ಅಳವೆಕುಡಿಯಲ್ಲಿ ಮೂವತ್ತೆರಡರಿಂದ ಮೂವತ್ಮೂರು ಬೋಟ್ ಕೆಲಸ ಮಾಡ್ತಾ ಇದೆ.
ಭಟ್ಕಳದಲ್ಲಿ ಏನಿಲ್ಲವೆಂದ್ರೂ ಮೂರ್ ಸಾವಿರದ ಎಂಟುನೂರ ಇಪ್ಪತ್ತು ಕುಟುಂಬಗಳು ಮೀನುಗಾರಿಕೆಯನ್ನ ವೃತ್ತಿಯನ್ನಾಗಿ ಮಾಡಿಕೊಂಡಿವೆ. ಎರಡ್ನೂರ ಇಪ್ಪತ್ತೇಳು ಯಾಂತ್ರೀಕೃತ ಬೋಟ್ಗಳು, ಆರ್ನೂರ ಇಪ್ಪತ್ತೊಂದು ಯಾಂತ್ರೀಕೃತ ದೋಣಿಗಳು, ಸಾವಿರದ ಐದುನೂರ ಅರವತ್ತೆರಡು ಪಾತಿ ದೋಣಿಗಳು ಇಲ್ಲಿ ಮೀನುಗಾರಿಕಾ ಕೆಲಸದಲ್ಲಿ ನಿರತವಾಗಿವೆ. ಸರಿಸುಮಾರು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ಜನರು ಮೀನುಗಾರಿಕೆಯಲ್ಲಿಯೇ ಅನ್ನ ಕಾಣ್ತಿದ್ದಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ವೈಪರೀತ್ಯ ಎನ್ನುವುದು ಮೀನುಗಾರರನ್ನ ಇನ್ನಿಲ್ಲದಂತೆ ಕಾಡುತ್ತಲೇ ಇದೆ. ಈ ವರ್ಷ ಜುಲೈ ತಿಂಗಳಲ್ಲಿ ಎಂಟತ್ತು ದಿನಗಳ ಮೀನುಗಾರಿಕೆ ಆಶಾದಾಯಕವಾಗಿ ಪರಿಣಮಿಸಿತ್ತಾದ್ರೂ ಯಾವುದೇ ಮುನ್ಸೂಚನೆ ನೀಡದೆ ಕತ್ತಲಿನಲ್ಲಿ ಬಂದ ಪ್ರವಾಹ ಮೀನುಗಾರರ ಬದುಕನ್ನೇ ಮೂರಾಬಟ್ಟೆ ಮಾಡಿದೆ. ತಾಲೂಕಿನ ಅಳ್ವೆಗದ್ದೆ ಗಡಿಯಿಂದ ಬೈಲೂರಿನವರೆಗೆ ನೂರಾರು ಸಂಖ್ಯೆಯಲ್ಲಿ ದೋಣಿ, ಬಲೆ ಎಲ್ಲವೂ ಪ್ರವಾಹದಲ್ಲಿ ತೇಲಿ ಹೋಗಿವೆ. ಈ ವರ್ಷ ಕೆಲವೇ ದಿನಗಳು ದುಡಿದ ದುಡ್ಡೆಲ್ಲ ನೀರು ಪಾಲಾಗಿದೆ. ಎಲ್ಲವನ್ನ ಮರೆತು ಹೊಸ ಬದುಕು ಕಟ್ಟಿಕೊಳ್ಳಬೇಕು ಎನ್ನುವಾಗಲೇ ಮತ್ತೆ ಮತ್ತೆ ಘೋಷಣೆಯಾಗುತ್ತಿರುವ ರೆಡ್ ಅಲರ್ಟ್ ಮೀನುಗಾರರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.